ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, chamrajpet ವಿಧಾನಸಭಾ ಕ್ಷೇತ್ರದ ಹೆಮ್ಮೆಯ ಶಾಸಕರು, ಘನತವೆತ್ತ karnataka ಸರ್ಕಾರದ ವಸತಿ, wakf ಹಾಗೂ ಅಲ್ಪಸಂಖ್ಯಾತರ ವ್ಯವಹಾರಗಳ ಸಚಿವರು ಮಾನ್ಯ BZ Zameer Ahmed Khan ರವರು ತಮ್ಮ ಅಮೃತ ಹಸ್ತದಿಂದ ಸುಮಾರು 5 ಕೋಟಿ ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆ, ಭೂಮಿ ಪೂಜೆಯನ್ನ 136ನೇ ಜೇಜರ್ ನಗರ ಹಳೆಗುಡ್ಡದಹಳ್ಳಿ 155 ಹೊಸ ವಾರ್ಡ್ ಸಂಖ್ಯೆಯ ದೇವರಾಜ ಅರಸು ನಗರದಲ್ಲಿ karnataka ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಮಾನ್ಯ BK Althaf Khan ರವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನೆರವೇರಿಸಿದರು. ಕಾಂಕ್ರೀಟ್ ರಸ್ತೆ, ಫುಟ್ಪಾತ್ ನವೀಕರಣ, ಒಳಚರಂಡಿ ಸುವ್ಯವಸ್ಥೆ, ಬೋರ್ವೆಲ್ ಪೈಪ್ಲೈನ್ ಹಾಗೂ ಸ್ಟ್ರೀಟ್ ಲೈಟ್, ಬೀದಿ ದೀಪಗಳ ಇತ್ಯಾದಿ ಅಭಿವೃದ್ಧಿ ಕಾಮಗಾರಿಗಳ ಗುದ್ದಲಿ ಪೂಜೆ ಸ್ಥಳೀಯ ಕಾಂಗ್ರೆಸ್ ನಾಯಕರುಗಳು, ಸಮಾಜ ಸೇವಕರು, ಸರ್ಕಾರದ ಬಿಬಿಎಂಪಿಯ ಅಧಿಕಾರಿಗಳ, ನಾಗರಿಕರ ಸಮಕ್ಷಮದಲ್ಲಿ ಯಶಸ್ವಿಯಾಗಿ ನೆರವೇರಿತು.